ಇವತ್ತು ನಾವು ದ್ರವ್ಯಂ ಗಾಣದ ಎಣ್ಣೆಯನ್ನ ತಯಾರು ಮಾಡುವಂಥ ಕೇಂದ್ರದಲ್ಲಿದ್ದೀವಿ. ಇವರು ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಹೀಗೆ ಇನ್ನಿತರ ಎಣ್ಣೆಗಳನ್ನು ತಯಾರು ಮಾಡ್ತಾರೆ. ಇವರು ವುಡ್ ಪ್ರೆಸ್ ಅಲ್ಲಿ ಎಣ್ಣೆ ತಯಾರು ಮಾಡ್ತಾರೆ. ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಣ, ಮತ್ತೆ ಇವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಗಾಣಗಳ ಮಹತ್ವ ಏನು? ಇವಾಗ ಟೆಕ್ನಾಲಜಿ ಮೂಲಕ ಎಷ್ಟೆಷ್ಟೋ ಯಂತ್ರಗಳು ಬಂದಿದೆ ಎಣ್ಣೆಯನ್ನು ತೆಗೆಯುವಂಥದ್ದು, ಆದರೂ ಈ ಗಾಣಗಳನ್ನ ಯಾಕೆ ಬಳಸಬೇಕು, ಏನಿದ್ರ ವಿಶೇಷತೆ?
ಈ ಗಾಣದ ಎಣ್ಣೆಯ ಮಹತ್ವ ಏನು ಅಂದರೆ, ಇದು ಬೇಸಿಕಲಿ ನಮಗೆ ನೂರಾರು ಸಾವಿರಾರು ವರ್ಷಗಳಿಂದ ನಾವು ಎಣ್ಣೆ ತೆಗೆಯೋ ರೀತಿ ಇದಾಗಿತ್ತು. ಇದು ನಮ್ಮ ಹಿಂದಿನವ್ರು ನೀವು ಕೇಳಿರ್ಬೋದು, ಯಾರು ಎಪ್ಪತ್ತು ಎಂಬತ್ತು ವರ್ಷಕ್ಕೆ ಸತ್ತೋದ್ರೆ ಅಯ್ಯೋ ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ಟ ಅಂತ ಹೇಳೋರು. ಅಂದರೆ ಅವ್ರ ಎಕ್ಸ್ಪೆಕ್ಟೇಷನ್ ಏನಿತ್ತು, ಮನುಷ್ಯ ತೊಂಬತ್ತು ನೂರು ಆ ಎಕ್ಸ್ಪೆಕ್ಟೇಷನ್ ಇತ್ತು. ಇದು ಏನಕ್ಕೆ ಅವ್ರದ್ದು ಆ ಥರ ಆರೋಗ್ಯ ಮತ್ತು ಲೈಫ್ ಸ್ಪ್ಯಾನು ಅಷ್ಟು ಹೆಚ್ಚಿರೋದು ಅಂದರೆ, ಅವರು ಬಳಸ್ತಾ ಇದ್ದಂಥ ಆಹಾರ, ಆಹಾರದಲ್ಲಿ ಶುದ್ಧವಾದ ಆಹಾರ, ರಾಸಾಯನಿಕ ಮುಕ್ತ ಆಹಾರ, ಆದ್ದರಿಂದ ಅವರ ಆರೋಗ್ಯ ಮತ್ತು ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಲ್ಲ ಹೆಚ್ಚಿನದಾದ ಆಗಿರ್ತಿತ್ತು. ಈಗ ನಾವು ಬರ್ತಾ ಬರ್ತಾ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಅಂತ ಹೋಗಿ ಎಲ್ಲ ಕೆಮಿಕಲ್ ಪ್ರೋಸೆಸ್ ಮಾಡಿಬಿಟ್ಟಿದ್ದೀವಿ. ನಾವು ತಿನ್ನೋವಂಥ ಆಹಾರ ಯಾವ ಆಹಾರನೂ ಶುದ್ಧವಾಗಿ ಸಿಗಲ್ಲ, ಆ ಆ ರೀತಿ ಮಾಡಿಬಿಟ್ಟಿದ್ದೀವಿ. ಈ ಬೇರೆ ಎಣ್ಣೆ ಯಾವ ರೀತಿ ತೆಗಿತಾರೆ ಅಂದರೆ, ಲಾರ್ಜ್ ಸ್ಕೇಲಲ್ಲಿ ಮಾಡೋರು ಯಾರು ನಮ್ಮ ಪಾರಂಪರಿಕ ರೀತಿಯಲ್ಲಿ ರುಬ್ಬಿ ತೆಗಿಯಲ್ಲ. ಬೀಜ ಎಣ್ಣೆ ಬೀಜಗಳನ್ನು ರುಬ್ಬಿ ತೆಗೆಯೋ ಪದ್ಧತಿ ಇಲ್ಲ ಅವರಲ್ಲಿ. ಅವರಲ್ಲಿ ಈ ಲಾರ್ಜ್ ಸ್ಕೇಲ್ಗೋಸ್ಕರ ಏನು ಮಾಡ್ತಾರೆ, ಸಾಲ್ವೆಂಟ್ ಎಕ್ಸ್ಟ್ರಾಕ್ಷನ್ ಅಂತ ಯೂಸ್ ಮಾಡ್ತಾರೆ. ಸೊ ಇದು ಯಾ ಅದು ಯಾವುದು ಆರೋಗ್ಯಕ್ಕೆ ಖಂಡಿತ ಒಳ್ಳೆಯದಲ್ಲ. ಆದ್ದರಿಂದ ನಮ್ಮ ಪಾರಂಪರಿಕ ಪದ್ಧತಿ ಏನಿದೆ, ಎಣ್ಣೆಯನ್ನು ರುಬ್ಬಿ ಅದರಿಂದ ಎಣ್ಣೆಯನ್ನು ತೆಗೆಯೋದು, ಅದು ಗಾ ಅದರಿಂದ ನಮಗೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸು ಅಷ್ಟು ಪ್ರಿಸರ್ವ್ ಆಗುತ್ತೆ.
ಓಕೆ, ನಿಮ್ಮ ದ್ರವ್ಯಂ ಗಾಣದಲ್ಲಿ ಯಾವ್ಯಾವ ಎಣ್ಣೆಗಳನ್ನ ತಯಾರು ಮಾಡ್ತೀರಾ ನೀವು?
ನಮ್ಮ ದ್ರವ್ಯಂ ಗಾಣದಲ್ಲಿ ನಮಗೆ ಬಹುತೇಕ ಈ ಪ್ರಾಂತ್ಯದಲ್ಲಿ ಜನ ಉಪಯೋಗಿಸೋದು ಕಡಲೆ ಎಣ್ಣೆ, ಕಡಲೆ, ಅದರ ನಂತರ ಕೊಬ್ಬರಿ, ಸೂರ್ಯಕಾಂತಿ, ಎಳ್ಳು, ಹುಚ್ಚೆಳ್ಳು ಮತ್ತು ಸಾಸಿವೆ, ಕುಸುಬಿ, ಈ ರೀತಿ ಎಣ್ಣೆಗಳನ್ನ ನಾವು ತಯಾರಿಸ್ತೀವಿ.
ಕಡಲೆ ಬೀಜ ಅಂದ್ರೆ ಈಗ ಅದನ್ನು ಹೆಂಗೆ ಆಯ್ಕೆ ಮಾಡ್ತಾರೆ? ಇದು ಬೆಸ್ಟ್ ಕಡಲೆ ಬೀಜ, ಇದು ಬರಲ್ಲ ನಮ್ಗೆ ಎಣ್ಣೆಗೆ, ಆ ಥರ ಹೇಗೆ ಅದ್ರ ಆಯ್ಕೆ ಹೇಗಾಗುತ್ತೆ?
ಕಡಲೆ ಬೀಜ ಅಂದರೆ ನಾವು ಎಲ್ಲಿಂದ ಪ್ರೊಕ್ಯೂರ್ ಮಾಡ್ತೀವೋ ಅಲ್ಲಿ ಕಡಲೆ ಬೀಜನ ಅವರು ಲ್ಯಾಬ್ ಟೆಸ್ಟ್ ಮಾಡಿರ್ತಾರೆ. ನಾವು ಆ ಲ್ಯಾಬ್ ರಿಪೋರ್ಟ್ ಕೇಳದೆ ನಾವು ಅದನ್ನು ಪರ್ಚೇಸ್ ಮಾಡೋದೇ ಇಲ್ಲ. ಈ F F A, free fatty acids ಅನ್ನೋದು ಒನ್ ಪರ್ಸೆಂಟ್ಗಿಂತ ಕಮ್ಮಿ ಇರಬೇಕು. ಇದೇ ನಮ್ಮ ಇನಿಷಿಯಲ್ ಮಾನದಂಡ. ಇದರ ನಂತರ ಏನು ಇದು ಕಮ್ಮಿ ಇದೆ ಅಂದಮೇಲೆ ಅದರ ಮಾಯಿಶ್ಚರ್ ಪರ್ಸೆಂಟೇಜ್ ಎಷ್ಟಿದೆ ಅಂತ ಕೇಳ್ತೀವಿ. ನಮಗೆ ಐದರಿಂದ ಆರು ಇದ್ದರೆ ಅದು ತುಂಬ ಉತ್ತಮ. ಆದರೆ ಮಾರ್ಕೆಟಲ್ಲಿ ಆ ರೀತಿ ಅದು ಸಿಗಲ್ಲ. ಮಾರ್ಕೆಟಲ್ಲಿ ನಮಗೆ ಏಳರಿಂದ ಎಂಟು ಪರ್ಸೆಂಟ್ ಸಿಕ್ಕಿದ್ರೆ ಅದು ಓಕೆ. ಅಷ್ಟರೊಳಗೆ ನಾವು ಸೆಲೆಕ್ಟ್ ಮಾಡ್ಕೊತೀವಿ ಬೀಜನ. ಅದ್ರ ಮೇಲ್ಪಟ್ಟು ಏನಾದರೂ ಒಂದೊಂದು ಸತಿ ಅವರು ಇದರಲ್ಲಿ ವ್ಯಾಪಾರ ಮೇಲೆ ಯಾಮಾರ್ಸೋದು ಇದ್ದಿದ್ದೆ, ಕೆಲವು ಸತಿ ಹತ್ತು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ಇರೋದೆಲ್ಲ ಕಳಿಸ್ಬಿಡ್ತಾರೆ. ಆಗ ನಾವು ಬಿಸಿಲಿಗೆ ಅದನ್ನು ಆರಾಕಿ ನಂತರ ಎಣ್ಣೆ ತೆಗಿಯೋಕ್ಕೆ ಉಪಯೋಗಿಸ್ತೀವಿ.
ಇವಾಗ ಒಂದು ಲೀಟ್ರ್ ಕಡಲೆ ಎಣ್ಣೆ ಮಾಡಬೇಕು ಅಂತ ಇಟ್ಕೊಳ್ಳಿ, ಅದಕ್ಕೆ ಎಷ್ಟು ಕೆ ಜಿ ಕಡಲೆ ಬೀಜ ಅವಶ್ಯಕತೆ ಇರುತ್ತೆ?
ಕೆಲವು ಉತ್ಕೃಷ್ಟ ಮಟ್ಟದ ಬೀಜ ಅಂದರೆ ನಲವತ್ತಾರು ನಲವತ್ತೇಳು ಪರ್ಸೆಂಟ್ವರೆಗೂ ಎಣ್ಣೆ ಇರುತ್ತೆ ಕಡಲೆನಲ್ಲಿ.
ಕೆಲವುದು ಬೀಜದಲ್ಲಿ ಸ್ವಲ್ಪ ಜೊಳ್ಳು ಈ ಥರ ಇದ್ರೂ ಮೂವತ್ತೇಳು, ಮೂವತ್ತೆಂಟು, ನಲವತ್ತು ಪರ್ಸೆಂಟ್ ಅಂತೂ ಇರುತ್ತೆ. ನಮಗೆ ಆನ್ ಆ್ಯನ್ ಆ್ಯಾವ್ರೇಜು ನಲ್ವತ್ತು ಪರ್ಸೆಂಟ್ ಅಂತೂ ಎಣ್ಣೆ ಸಿಕ್ಕತ್ತೆ.
ಈಗ ಕಡಲೆಕಾಯಿ ಎಣ್ಣೆ ಬಳಸೋರು ತುಂಬ ಜನ ಕಂಪ್ಲೇಂಟ್ ಏನು ಅಂದರೆ ಅದು ಉಕ್ಕೋಗ್ಬಿಡುತ್ತೆ ಅಂತ. ಅದು ಏನಕ್ಕೆ ಉಕ್ಕುತ್ತೆ? ಇವಾಗ ಅದು ಉಕ್ಕಬಾರ್ದು ಅಂದರೆ ಅದಕ್ಕೇನು ಕ್ರಮಗಳನ್ನ ತಗೊಬೇಕು, ಹೇಗೆ?
ಕಡಲೆಕಾಯಿ ಎಣ್ಣೆ ಉಕ್ಕುತ್ತೆ ಅಂತ ಒಂದಷ್ಟು ಕಂಪ್ಲೇಂಟ್ಗಳು ಬರುತ್ತೆ. ಅದಕ್ಕೆ ಕಾರಣಗಳು ಏನು ಅಂದರೆ, ಒಂದು ಒಂದು ಅದರಲ್ಲಿ ಮಾಯ್ಶ್ಚರ್, ನಮ್ಮ ಬೀಜದಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಇದೆ ಅಂತ ಅಂದಾಗ ಅದು ಒಣಗದೆ ಹಾಗೆ ನಾವು ಎಣ್ಣೆ ತೆಗೆದಾಗ ಅದರಲ್ಲಿ ಉಕ್ಕೋ ಅದರಲ್ಲಿ ತೆಗೆದಂಥ ಎಣ್ಣೆಲಿ ಉಕ್ಕುವಂಥ ಚಾನ್ಸಸ್ ಇರ್ಬೋದು. ಇನ್ನೊಂದು, ನಾವು ಅದು ಪ್ರಾಸೆಸ್ ಮಾಡೋದು ಪ್ಯೂರ್ಲಿ ನ್ಯಾಚುರಲ್ ಪ್ರಾಸೆಸ್ ಮಾಡಿರ್ತೀವಿ ಅದನ್ನ, ಅಂದರೆ ಯಾವುದೇ ರಿಫೈನಿಂಗ್ ಪ್ರಾಸೆಸ್ ಏನೂ ಇರಲ್ಲ. ಹಾಗಾಗಿ ಸಣ್ಣ ಸಣ್ಣ ಕಣಗಳು ಅದರಲ್ಲಿ ಉಳ್ಕೊಂಡೇ ಉಳ್ಕೊಂಡಿರುತ್ತೆ. ಆ ಸಣ್ಣ ಕಣಗಳು ಅದರಲ್ಲಿ ಎಣ್ಣೆಲಿ ಬಹುಶಃ ಅದು ಉಳ್ಕೊಂಡಾಗ, ಈಗ ನಾವು ಬಾಣಲೆಯಲ್ಲಿ ಎಣ್ಣೆ ಕರಿಯೋಕ್ಕೆ ಎಣ್ಣೆ ಇಟ್ಟಾಗ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಉಕ್ಕೋವಂಥದ್ದು ಸಾಧಾರಣ. ಆ ಉಕ್ಕೋದನ್ನು ತಡೆಯೋಕ್ಕೂ ಕೂಡ ನಾವು ಒಂದು ಥಿಕ್ ಬಾಟಮ್ ಅಥವಾ ದಪ್ಪ ತಳದ ಬಾಣಲೆ ಅಥವಾ ಕಡಾಯಲ್ಲಿ ಎಣ್ಣೆನ ಹಾಕಿ ಒಂದಷ್ಟೊತ್ತು ಸಿಮ್ಮಲ್ಲಿ ಅದನ್ನ ಪ್ರೀ ಹೀಟ್ ಮಾಡಿ ಬಿಟ್ಟರೆ ಅದು ಡೆಫಿನೆಟ್ಲಿ ಉಕ್ಕೋದಿಲ್ಲ. ಹಾಗೂ ಉಕ್ಕುತ್ತೆ ಅನ್ನೋ ಪಕ್ಷದಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಬಿಟ್ಟರೆ ಅದು ಖಂಡಿತವಾಗ್ಲೂ ಯಾವುದೇ ಎಣ್ಣೆ ಉಕ್ಕೋದಿಲ್ಲ.
ಈಗ ಮಾರ್ಕೆಟಲ್ಲಿ ತುಂಬ ಥರದ ಎಣ್ಣೆಗಳು ಬರುತ್ತೆ. ಕೆಲವು ಎಣ್ಣೆಗಳು ಗಾಣದಲ್ಲಿ ತೆಗ್ದಿರ್ತಾರೆ, ಇನ್ನು ಕೆಲವು ಎಣ್ಣೆಗಳು ನಾರ್ಮಲ್ ಮಿಷಿನ್ಸಲ್ಲಿ ತೆಗ್ದಿರ್ತಾರೆ. ಹೇಗೆ ಇದರಲ್ಲಿ ಈಗ ಗಾಣದ ಎಣ್ಣೆನ ಸಪ್ರೇಟಾಗಿ ಗುರುತಿಸೋದು ಹೇಗೆ? ಜನ ಹೇಗೆ ಗುರ್ತಿಡಿಬೋದು ಗಾಣದ ಎಣ್ಣೆನ?
ಫಸ್ಟ್ ಟೈಮ್ ಉಪಯೋಗಿಸೋರು ಏನು ಮಾಡಬೇಕು ಅಂದರೆ, ಅವ್ರಿಗೆ ಗೊತ್ತಿರೋ ಸೋರ್ಸಿಂದಾನೇ ಕಣ್ಮುಂದೆ ಆಗೋದನ್ನೇ ಒಂದು ಎರಡು ಮೂರು ಬಾರಿ ನಾಲ್ಕು ಬಾರಿ ತಗೊಂಡು ನಂತರ ಅವ್ರಿಗೆ ಅನುಭವಕ್ಕೆ ಬಂದ್ಬಿಡುತ್ತೆ, ಇದು ಪ್ಯೂರ್ ಎಣ್ಣೆ ಅಂದರೆ ಈ ರೀತಿ ಇರುತ್ತೆ, ಇದು ಶುದ್ಧ ಅಶುದ್ಧವಾದ ಎಣ್ಣೆ ಅಂದರೆ ಈ ರೀತಿ ಇರುತ್ತೆ ಅನ್ನೋ ವ್ಯತ್ಯಾಸ ಅವ್ರಿಗೆ ಗೊತ್ತಾಗೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ತ ಅವ್ರವ್ರ ಆರೋಗ್ಯಕ್ಕೋಸ್ಕರ ಅವ್ರು ಏನು ಮಾಡ್ಬೋದು ಅಂದರೆ, ಒಂದು ಮೂರು ನಾಲ್ಕು ಬಾರಿ ಆದರೂ ಅವರ ಕಣ್ಮುಂದೆ ಎಕ್ಸ್ಟ್ರಾಕ್ಟ್ ಆಗುವಂಥ ಎಣ್ಣೆಯನ್ನು ತೆಗೆದುಕೊಂಡು ಬಳಸಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ.
ಈಗ ಹೊರಗಡೆ ಸಿಗೋ ಕೋಲ್ಡ್ ಪ್ರೆಸ್ ಆಯಿಲ್ದು ಗಾಣದ ಎಣ್ಣೆಗಳ ರೇಟ್ ನೋಡಿದ್ರೆ ತುಂಬ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಅಫೋರ್ಡಬಲ್ ಪ್ರೈಸ್ ಅಂತ ಅನ್ಸುತ್ತೆ. ಈಗ ನಿಜವಾಗ್ಲೂ ಈ ಪ್ರೈಸಲ್ಲಿ ಗಾಣದ ಎಣ್ಣೆಗಳನ್ನ ತಯಾರು ಮಾಡ್ಬೋದಾ, ಅಥವಾ ನೀವು ಇಷ್ಟು ಕಡಿಮೆಗೆ ಹೇಗೆ ಕೊಡ್ತಾ ಇದ್ದೀರಾ?
ಜನ ಇದನ್ನು ಹೆಚ್ಚಾಗಿ ಉಪಯೋಗಿಸಬೇಕು ಅನ್ನೋ ಉದ್ದೇಶದಿಂದನೇ ನಾವು ಶುರು ಮಾಡಿದ್ದು. ನಮಗೆ ಇದರಲ್ಲಿ ಲಾಭ ಮಾಡೋದು ಒಂದೇ ಉದ್ದೇಶ ಆಗಿರಲಿಲ್ಲ. ಯಾಕಂದರೆ ನಾವು ಲಾಭ ಮಾಡೋದಕ್ಕೆ ನಮಗೆ ಬೇರೆ ಬಿಸ್ನೆಸ್ ಇತ್ತು. ಆರೋಗ್ಯಕರವಾದಂಥ ಯಾವುದಾದ್ರು ಬಿಸ್ನೆಸ್ಸಲ್ಲೇ ನಾವು ತೊಡ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಶುರು ಮಾಡಿದ್ದಿದ್ದು. ಇದು ಹೆಚ್ಚಿನ ಜನಕ್ಕೆ ಕೈಗೆಟ್ಕೋ ದರದಲ್ಲಿ ಇರಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿದ್ದು. ನಾವೆಲ್ಲೋ ಕಮರ್ಷಿಯಲ್ ಪ್ಲೇಸಲ್ಲಿ ತುಂಬ ಹೈಟೆಕ್ಕಾಗಿ ಹೈಫೈ ಆಗಿ ಶಾಪ್ ಮಾಡಿ ಅದಕ್ಕೆ ಲಕ್ಷಾಂತರ ಬಾಡಿಗೆ ಕೊಟ್ಟು ಇಂಟೀರಿಯರ್ಸ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದ್ದಿದ್ದರೆ ನಾವು ಆವಾಗ ಅದು ಹೆಚ್ಚಿನ ಬೆಲೆಯಲ್ಲಿ ಮಾರಬೇಕಾಯಿತು. ನಾವು ನಮ್ಮದೇ ಆದಂಥ ಒಂದು ಹಳೆಯ ಮನೆಯಲ್ಲಿ ಮಾಡ್ತಾಯಿದ್ದೀವಿ, ಯಾವುದೇ ರೀತಿ ಬಾಡಿಗೆ ಇರಲ್ಲ. ಅದನ್ನೆಲ್ಲ ನಾವು ಜನರಿಗೆ ಪಾಸ್ ಆನ್ ಮಾಡ್ತಾಯಿದ್ದೀವಿ.
ನೀವು ಬೇರೆ ಗಾಣದ ಎಣ್ಣೆ ಕಂಪೇರ್ ಮಾಡಿದ್ರೆ ರೇಟಲ್ಲೂ ಕಡಿಮೆ ಕೊಡ್ತಾ ಇದ್ದೀರಾ, ಕ್ವಾಲಿಟಿಲೂ ಕಾಂಪ್ರಮೈಸ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ, ಹೈಜಿನಿಕ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀರಾ. ಹೇಗೆ ಜನ ಹೇಗೆ ನಂಬೋದು ನಿಮ್ಮನ್ನ?
ಜನ ನಾವು ನಮ್ಮನ್ನು ನಂಬಿ ಅಂತ ನಾವು ಕೇಳೋದಕ್ಕಿಂತ ನಾವು ಜನರಿಗೆ ಎಲ್ಲ ಥರ ಆಪ್ಷನ್ ಕೊಟ್ಬಿಟ್ಟಿದ್ದೀವಿ. ಅವರು ಈ ಎನಿ ಮೂಮೆಂಟು ಎನಿ ಡೇ ಇಲ್ಲಿ ಬರ್ಬೋದು. ಅವ್ರಿಗೆ ಬೇಕಾದರೆ ಅವ್ರದ್ದೇ ಬೀಜ ತಂದು ಹಾಕ್ಸ್ಕೊಂಡು ಹೋಗ್ಬೋದು, ಇಲ್ಲ ನಮ್ಮಲ್ಲೇ ಬೀಜ ಪರ್ಚೇಸ್ ಮಾಡಿ ಅವ್ರ ಕಣ್ಮುಂದೆ ಹಾಕ್ಸ್ಕೊಂಡು ಹೋಗ್ಬೋದು, ಅಥವಾ ನಮ್ಮದೇ ಏನು ಕ್ರಷಿಂಗ್ ನಡೀತಾ ಇರುತ್ತೆ ಆ ಆ ಎಣ್ಣೆನೇ ನೇರವಾಗಿ ತೊಗೊಂಡೋಗುವಂಥದ್ದು ಇದೆ. ಇನ್ನು ಕೆಲವರು ಇಲ್ಲ ಏಳು ದಿನ ಅವ್ರು ತೊಗೊಂಡೋದ್ರು ಅವ್ರ ಮನೆಯಲ್ಲಿ ಒಂದು ಏಳೆಂಟು ದಿನ ಸೆಟ್ಲ್ ಮಾಡ್ಕೋಬೇಕಾಗತ್ತೆ ಎಣ್ಣೆನ. ಇನ್ನು ಕೆಲವರು ಏನು ಮಾಡ್ತಾರೆ, ಇಲ್ಲ ಇದನ್ನೆಲ್ಲ ನೋಡಿ ನೋಡಿ ಅವ್ರಿಗೆ ನಂಬಿಕೆ ಬಂದು ರೆಗ್ಯುಲರಾಗಿ ತೊಗೊಳ್ಳೋರು ಇದ್ದಾರೆ. ನಾವು ಜನರಿಗೆ ಎಲ್ಲ ರೀತಿಯ ಆಪ್ಷನ್ ಕೊಟ್ಟಿರೋದ್ರಿಂದ ನಾವು ಪೂರ್ತಿ ಟ್ರಾನ್ಸ್ಪರೆಂಟ್ ಆಗಿದ್ದೀವಿ. ಹಾಗಾಗಿ ಜನರಿಗೆ ನಿಧಾನಕ್ಕೆ ವಿಶ್ವಾಸ ಬೆಳೀತಾ ಹೋಗಿದೆ. ಆ ವಿಶ್ವಾಸ ಈಗ ಬೇರೂರಿದೆ.